ಈ ಸತಿನೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು ಇದನ್ನ. ಇಲ್ಲಿ ಕಾಣಿಸ್ತಿದಿಲ್ಲ ದುರ್ಗಾಗಳ ಅವತಾರವನ್ನ ತಾಳಿರ್ತಕ್ಕಂಥವ್ರು. ಇದು ಯಾವುದೇ ತರ ಬೊಂಬೆ ಆಗ್ಲಿ ಅಥವಾ ಆರ್ಟ್ ಮುಖಾಂತರ ಕ್ರಿಯೇಟ್ ಮಾಡಿರೋದಲ್ಲ. ಎಲ್ರಿಗೂ ನಮಸ್ಕಾರ. ಇನ್ನು ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಪ್ರತಿ ವರ್ಷ ಕೂಡ ಆ ಬ್ರಹ್ಮಕುಮಾರಿ ಈಶ್ವರಿ ಆ ಆಶ್ರಮದವರು ಆ ಶಿವನ ದೇವಾಲಯವನ್ನ ಆ ಮೈಸೂರು ನಗರದ ಯಾವ್ದಾದ್ರು ಒಂದು ಪ್ಲೇಸ್ನ ಸೆಲೆಕ್ಟ್ ಮಾಡಿಕೊಂಡು ಆ ಶಿವರಾತ್ರಿ ಹಬ್ಬಕ್ಕೂ ಒಂದು ವಾರ ಮುಂಚಿತವಾಗಿ ಪ್ರಿಪ್ರೇಷನ್ನ ಮಾಡಿ ಆ ಒಂದು ದೇವಾಲಯವನ್ನ ರೆಡಿ ಮಾಡ್ತಾರೆ. ಆ ಒಂದು ಜಾಗದಲ್ಲಿ ಆ ಕೃತಕವಾಗಿ ನಿರ್ಮಾಣ ಮಾಡಿ, ಮತ್ತೆ ಶಿವಲಿಂಗವನ್ನು ಕೂಡ ತುಂಬಾ ಚೆನ್ನಾಗಿ ನಿರ್ಮಾಣವನ್ನ ಮಾಡಿ ಅಲ್ಲಿಗೆ ಎಲ್ಲಾ ಕಡೆಯಿಂದನೂ ಕೂಡ ಜನ ಬರೋ ತರ ಮಾಡ್ತಾರೆ. ಆ ಇದು ಪ್ರತಿ ವರ್ಷ ಕೂಡ ಮಾಡ್ತಾರೆ, ಒಂದೊಂದ್ ಸಾರಿ ಒಂದೊಂದ್ ಏರಿಯಾದಲ್ಲಿ ಮಾಡ್ತಾ ಇರ್ತಾರೆ. ಸೊ ಈ ಸತಿ ಅವರು ಐಶ್ವರ್ಯ ಪೆಟ್ರೋಲ್ ಬಂಕ್ ಬರುತ್ತೆ ಹುಣಸೂರು ಮೇನ್ ರೋಡ್ ಅಲ್ಲಿ. ಸೊ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ಆ the main road ಅಲ್ಲೇನೆ ಐತೆ ಇದು. ಸೊ ಅಲ್ಲಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಆ ನಾವು ನಮ್ಮ ಫ್ರೆಂಡ್ಗಳು ಶಿವು ಮತ್ತು ಆ ಮೋಹನ ನಾವೆಲ್ಲರೂ ಕೂಡ ಹೋಗ್ ಬರೋಣ ಒಂದ್ಸತಿ ಅಂತ ಹೇಳಿ ಶಿವರಾತ್ರಿ ಹಬ್ಬ ಇದ್ದದ್ರಿಂದ ಅಲ್ಲಿಗೆ ಹೋದ್ವಿ. ನಾವು ಹೋಗೋ ತನಕ ಒಂಬತ್ತು ಒಂಬತ್ತು ಕಾಲೇನೆ ಆಗ್ಬಿಟ್ಟಿತ್ತು. ಆ ಇಲ್ಲಿ ನೋಡಿ shivalinga, ಇದು ತುಂಬಾ ಚೆನ್ನಾಗಿ ಹೈಟ್ ಆಗಿ ಆ ಇದು ನೋಡಿ ಇಲ್ಲಿ ಕಾಣ್ತಿಲ್ಲ, ಇದು ನಾವು ನಿಂತ್ಕೊಂಡ್ರು ಕೂಡ ಇಷ್ಟು ಹೈಟ್ ಇದೆ, ಅದ್ರ ಮೇಲ್ಗಡೆಗೆ ಅಷ್ಟು ದೊಡ್ಡದಾಗೇನೆ ಮಾಡಿದ್ದಾರೆ. ಅದ್ಬಿಟ್ರೆ ಇದು ಕಾಶಿ ವಿಶ್ವನಾಥ ದೇವಾಲಯ. ಸೊ ಇದನ್ನು ಕೂಡ ಅಲ್ಲಿ ಅದ್ರ ಪಕ್ಕದಲ್ಲೇನೆ ನಿರ್ಮಾಣ ಮಾಡಿದ್ದಾರೆ, ಕೃತಕವಾಗಿ ನಿರ್ಮಿಸಿದ್ದಾರೆ. ಅದನ್ನ ಬಿಟ್ರೆ ಇಲ್ಲಿ ಪಕ್ಕದಲ್ಲೇನೆ ಸ್ಟೇಜ್ ನ ಹಾಕಿದ್ದಾರೆ. ಆ ಜನಗಳು ಭಕ್ತಾದಿಗಳು ಬಂದು ಹೋಗೋದಕ್ಕೆ ತುಂಬಾ ಚೆನ್ನಾಗಿ ವ್ಯವಸ್ಥೆನೂ ಕೂಡ ರೆಡಿ ಮಾಡಿದ್ದಾರೆ. ಆ ನಾವ್ ಹಾಗೇನೆ ಒಂದು ವಿಸಿಟ್ ಮಾಡಿ ಇಲ್ಲೇನೆ ಆ ನೋಡ್ಕೊಂಡು ತುಂಬಾ ಅಲ್ಲೇ ಒಂದು ಒಂದ್ ಗಂಟೆ ಒಂದೂವರೆ ಗಂಟೆ ಅಷ್ಟು ಟೈಮ್ನ ಸ್ಪೆಂಡ್ ಮಾಡಿ ಬಂದ್ವಿ. ಆ ನಮ್ಮ ಫ್ರೆಂಡ್ಗಳ ಜೊತೆಗೆ ಹೋಗಿದ್ದು ಅಲ್ಲಿಗೆ. ಸೊ ಇದು ನೋಡಿ, ಇಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಎಂಟ್ರೆನ್ಸ್ ಅಲ್ಲೇನೆ ಫಸ್ಟ್ shivalinga ಸಿಗುತ್ತೆ. ಸೊ ತುಂಬಾ ಚೆನ್ನಾಗಿ ಎಲ್ಲ ಅಲಂಕಾರ ಮಾಡಿ ರೆಡಿ ಮಾಡಿದ್ರು. ಸೊ ನಾವು ಫ್ರೆಂಡ್ಸ್ಗಳೆಲ್ಲ ಅಲ್ಲೇ ವಿಡಿಯೋ ಮತ್ತೆ ಫೋಟೋನ ತಗೊಂಡ್ವಿ. ಏಕೆ ಆಗೋ ತರಕ್ಕೆ ರೆಡಿ ಮಾಡ್ತಾರೆ. ಆ ಈ ಸತಿ ಅವರು ಕಾಶಿ ವಿಶ್ವನಾಥ ದೇವಾಲಯವನ್ನು ರೆಡಿ ಮಾಡಿದ್ರು. ಒಂದು ದೇವಾಲಯವನ್ನು ರೆಡಿ ಮಾಡಿರ್ತಾರೆ, ಕೃತಕವಾಗಿ ನಿರ್ಮಾಣ ಮಾಡಿ. ಆ ಶಿವಲಿಂಗನೂ ಕೂಡ ಪ್ರತಿ ಎಲ್ಲಿ ಮಾಡಿದ್ರು ಕೂಡ ಶಿವಲಿಂಗನೂ ಕೂಡ ಒಂದನ್ನ ದೊಡ್ಡದಾಗಿ ತುಂಬಾನೇ ಎತ್ತರವಾಗಿ ದೊಡ್ಡದಾಗಿ shivalinga ಕೂಡ ನಿರ್ಮಾಣ ಮಾಡಿರ್ತಾರೆ. ಈ ಸತಿನೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು ಇದನ್ನ. ನಾವು ಅದನ್ನ ವೀಕ್ಷಣೆ ಮಾಡ್ಕೊಂಡು ಮುಂದೆ ಹೋದ್ವಿ. ಸೊ ಇಲ್ಲಿ ಕಾಣಿಸ್ತಿದಿಲ್ಲ ದುರ್ಗಾಗಳ ಅವತಾರವನ್ನ ತಾಳಿರ್ತಕ್ಕಂಥವ್ರು. ಇದು ಯಾವುದೇ ತರ ಬೊಂಬೆ ಆಗ್ಲಿ ಅಥವಾ ಆರ್ಟ್ ಮುಖಾಂತರ ಕ್ರಿಯೇಟ್ ಮಾಡಿರೋದಲ್ಲ. ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ನಿಜವಾದ ಮನುಷ್ಯರಿಗೇನೆ ಈ ರೀತಿ ಮೇಕಪ್ ನ ಮಾಡಿ ಆ ದೇವರ ರೂಪವನ್ನ ಮಾಡಿದ್ದಾರೆ. ಕಿರೀಟನೆಲ್ಲ ಹಾಕಿ ಇಲ್ಲಿರೋರು ಎಲ್ಲ ಎಲ್ಲರೂ ಕೂಡ ಜೀವಂತವಾಗಿರ್ತಕ್ಕಂಥ ಕಲಾವಿದ್ರೆ ಅವರು. ಆ ಅದಕ್ಕೆ ಒಂದು ತುಂಬಾ ಚೆನ್ನಾಗಿತ್ತು ಇದು. ಸುಮಾರು ಹೊತ್ತು ನಾವು ಇದನ್ನು ಕೂಡ ನೋಡ್ಕೊಂಡು ಮುಂದಕ್ಕೆ ಪಾಸ್ ಆದ. ಇಲ್ಲಿ ಚಾಮುಂಡೇಶ್ವರಿ ಅವತಾರ ತಾಳಿದ್ರಲ್ಲಿ ಎಡಗಡೆಗೆ ಅವರು ಕೂಡ ನಿಜವಾದ ಮಹಿಳೆಗೆನೆ ಆ ಆ ಕಡೆ ಈ ಕಡೆ ಎಂಟು ಕೈಗಳು ಬರೋ ತರ ಮಾಡಿ ಆ, ಮಾಡಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ತುಂಬಾ ಸಮಯದವರೆಗೆ ಹಾಗೆ ಇರ್ತಾ ಇದ್ರು. ಸೊ ಅದಾದ್ಮೇಲೆ ಅದು ಮುಂದ್ಗಡೆನೆ ಅವರು ಎಕ್ಸಿಬಿಷನ್ ಟೈಪ್ ಮಾಡಿದ್ದಾರೆ.
ಅಲ್ಲಿ ಅವ್ರದ್ದು ಕೆಲವೊಂದು ಬರಹಗಳನ್ನ ಹಾಕಿದ್ದಾರೆ. ಸೊ ಅದನ್ನು ಕೂಡ ನೋಡ್ಕೊಂಡು ಹೋಗ್ತಾ ಇದ್ದು ಹಾಗೇನೆ. ಸೊ ಆತ್ಮ ಮತ್ತೆ ಪರಮಾತ್ಮ ಅಂತಕ್ಕಂಥ ಕಾನ್ಸೆಪ್ಟ್ ಮುಖಾಂತರ ಎಲ್ರಿಗೂ ಪ್ರತಿಯೊಬ್ಬರಿಗೂ ಎಕ್ಸ್ಪ್ಲೈನ್ ಕೂಡ ಮಾಡ್ತಾರೆ ಅಲ್ಲೇನೆ. ಆತ್ಮ ಪರಮಾತ್ಮ ಕೊಟ್ಟಿದ್ದು, ಆತ್ಮ ನಮ್ಮ ದೇಹದೊಳಗೆ ಇರುತ್ತೆ. ಎಲ್ಲಿವರೆಗೆ ದೇಹದೊಳಗೆ ಆತ್ಮ ಇರುತ್ತೋ ಅಲ್ಲಿ ತನಕ ಮಾತ್ರನೇ ಈ ಬಾಡಿಗೆ ವ್ಯಾಲ್ಯೂ ಇರುತ್ತೆ. ಆತ್ಮ ಇಲ್ಲಿಂದ ಹೋದ ತಕ್ಷಣ ಆ ಇದು ಬರೀ ಖಾಲಿ ಬಾಡಿ ಆಗುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ಎಲ್ಲ ಬರಹಗಳನ್ನ ಬರ್ತಿದ್ರು. ಸೊ ಮನುಷ್ಯ ತಾನು ಮಾಡಿದ ಕರ್ಮ ಫಲಗಳು ಹೇಗೆ ರಿಟರ್ನ್ ಆಗುತ್ತೆ ಅಂತ ಹೇಳಿ ಅದನ್ನು ಕೂಡ ಚಾಟ್ ಮುಖ ಹಾಕಿದ್ದಾರೆ. ಕರ್ಮ ಫಲ ಅಂತ ಹೇಳಿ ಹಾಕ್ಬಿಟ್ಟು ಚಾಟ್ ಹಾಕಿದ್ದಾರೆ. ಸೊ ಏನೇನ್ ಕರ್ಮ ಮಾಡಿರ್ತಾವೋ ಆ ಕರ್ಮ ಫಲಗಳೇ ಮುಂದಿನ ಮುಂದಿನ ಪೀಳಿಗೆ ಜನ್ಮದಲ್ಲಿ ಅದು ತಾಳ್ತಾ ಬರ್ತಾರೆ. ಸೊ ಇಲ್ಲಿದೆ ನೋಡಿ, ಆ ನಾವು ಎಷ್ಟೇ ಮನೆ ಕಟ್ಟಿ ಏನೇ ಬಿಲ್ಡಿಂಗ್ ಮಾಡಿದ್ರು ಕೂಡ ಅದು ಮರಳೆ ಮೇಲೆ ಮರಳಿನ ಮೇಲೆ ಕಟ್ಟಿದಂಗೆ ಇರುತ್ತೆ. ಸೊ ಮನುಷ್ಯ ತಾನು ಎಲ್ಲಾ ತರದ ವರಹಗಳನ್ನು ಹೊತ್ಕೊಂಡಿರ್ತಾನೆ. ಸೊ ಎಷ್ಟೇ ಸ್ವತಂತ್ರನ ಅಂತ ಹೇಳಿದ್ರು ಕೂಡ ಆತ ಎಲ್ಲದರಿಂದನೂ ಕೂಡ ಬಂದಿಯಾಗಿರ್ತಾನೆ ಅನ್ನೋದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಕೂಡ ಮಾಡಿದ್ರು. ಎಲ್ಲ ಚಾಟ್ಗಳು ಕೂಡ ಹಾಕಿದ್ದಾರೆ ಅಲ್ಲಿ. ಇದು ಕುಂಭಕರ್ಣ, ಕುಂಭಕರ್ಣನ ಚಿತ್ರನ ಕೂಡ ತುಂಬಾ ಚೆನ್ನಾಗಿ ಮಾಡಿ ಹಾಕಿದ್ದಾರೆ. ಕುಂಭಕರ್ಣ ನೋಡಿ, ಕೇಳಿರ್ತೀವಲ್ಲ ನಾವು ಕತೆಗಳಲ್ಲೆಲ್ಲ ಕುಂಭಕರ್ಣ ಅಂತೇಳಿ. ಸೊ ಅವರ ಒಂದು ಚಿತ್ರವನ್ನ ಹಾಕಿ ಅದ್ರ ಬಗ್ಗೆನೂ ಕೂಡ ಒಂದಷ್ಟು ಮಾಹಿತಿನ ಕೊಟ್ರು. ಸೊ ಅದಾದ ನಂತರ ಕಾಶಿ ವಿಶ್ವನಾಥನ ದೇವಾಲಯದ ಮುಂಭಾಗಕ್ಕೆ ಬಂದ್ವಿ ನಾವು. ಇದನ್ನ ಕೃತಕವಾಗಿ ನಿರ್ಮಾಣ ಮಾಡಿದ್ದಾರೆ. ಸೊ ತುಂಬಾನೇ ಜನ ಇದ್ರು. ಸೊ ನಾವು ಒಳಗಡೆಗೆ ವಿಸಿಟ್ ಮಾಡಕ್ ಆಗ್ಲಿಲ್ಲ, ಇನ್ನೊಂದಿನ ಬರೋಣ ಅಂತೇಳಿ. ಮಾರ್ಚ್ ಎರಡನೇ ತಾರೀಕುವರೆಗೂ ಕೂಡ ಇರುತ್ತೆ. ಸೊ ಹೊರಗಡೆಯಿಂದನೇ ದರ್ಶನ ಮಾಡ್ಕೊಂಡು ಟೈಮ್ ಕೂಡ ಆಗ್ತಾ ಇತ್ತು. ಹಾಗಾಗಿ ಅಲ್ಲಿ ದರ್ಶನಕ್ಕೆ ನಿಂತ್ಕೊಂಡ್ರೆ ಇನ್ನೂ ಒಂದ್ ಗಂಟೆ ಒಂದೂವರೆ ಗಂಟೆ ಬೇಕಾಗುತ್ತೆ ಅಂತೇಳಿ ತುಂಬಾ ಜನ ಇದ್ದದ್ರಿಂದ ಸೊ ನಾವು ಹೊರಗಡೆಯಿಂದನೇ ಕೈ ಮುಗಿದ್ಬಿಟ್ಟು ಆ shivalinga ಮತ್ತೆ ಎಲ್ಲ ದರ್ಶನ ಎಲ್ಲ ಹೊರಗಡೆ ಮಾಡಿದ್ವಿ. ಅದಾದ ನಂತರ ಪ್ರಸಾದ ಕೂಡ ಕೊಡ್ತಾ ಇದ್ರು. ಪ್ರಸಾದವನ್ನ ಸ್ವೀಕರಿಸ್ಬಿಟ್ಟು ನಾವು ಫ್ರೆಂಡ್ಸ್ಗಳೆಲ್ಲ ಮನೆಗೆ ಹೊರಟ್ವಿ. ಎರಡನೇ ತಾರೀಕುವರೆಗೂ ಇರುತ್ತೆ ಐಶ್ವರ್ಯ ಪೆಟ್ರೋಲ್ ಬಂಕ್ ಹತ್ರ. ಸೊ ನೀವು ಕೂಡ ವಿಸಿಟ್ ಮಾಡ್ಬೋದು. ಧನ್ಯವಾದಗಳು.